ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹಿರಿಯರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಮತ್ತು ಇಲ್ಲಿ ನಮ್ಮ ಕಿರಿಯರು ಸಹ ಇದ್ದಾರೆ, ಬಹಳ ಅವರನ್ನು ಸುಧಾರಿಸಲಿಕ್ಕೆ ನಮ್ಮ ವಲಿ ಸರ್ ಅವರು ತುಂಬಾ ಶ್ರಮ ಪಡ್ತಾ ಇದ್ದಾರೆ. ಅವರು ಸ್ಟಾರ್ಟಿಂಗಲ್ಲಿ ಒಂಥರ ಕ್ಲಾಸ್ ಥರನೇ ಅನ್ನಿಸ್ತು ನನಗೆ, ಅವರು ತುಂಬಾ ಚೆನ್ನಾಗಿ ಪಾಠನೂ ಮಾಡ್ತಾರೆ ಅನ್ನಿಸ್ತಾ ಇದೆ. ಸೊ ಎಸ್ ವಿ ಮೆಡೋಸ್ ವಸತಿ ಸಮುಚ್ಚಯದ ಒಂದು ರಾಜ್ಯ ರಾಜ್ಯೋತ್ಸವದ ಒಂದು ದಿನ, ಜೊತೆಗೆ ವಾರ್ಷಿಕೋತ್ಸವ, ಎಸ್ ವಿ ಮೆಡೋಸ್ ಅಸೋಸಿಯೇಷನ್ನ ವಾರ್ಷಿಕೋತ್ಸವದ ಒಂದು ಸಮಾರಂಭವನ್ನ ನಾವು ಇಲ್ಲಿ ಆಚರಿಸಲಿಕ್ಕೆ ನಾವೆಲ್ಲ ಸೇರಿದ್ದೇವೆ. ನಮಗೆಲ್ಲ ಗೊತ್ತಿದೆ ರಾಜ್ಯೋತ್ಸವದ ಆಚರಣೆ ಎಷ್ಟು ನಮಗೆ ಸಂತೋಷ ಕೊಡ್ತಕ್ಕಂಥ ಒಂದು ದಿನ, ಕನ್ನಡಿಗರೆಲ್ಲರೂ ಸಂಭ್ರಮಿಸಬೇಕಾಗಿರ್ತಕ್ಕಂಥ ದಿನ. ಬಹಳ ಮುಖ್ಯವಾಗಿ ನಮ್ಮ ರಾಜ್ಯದ ಒಂದು ಹಿರಿಮೆ, ಸಂಸ್ಕೃತಿ, ಸಂಪ್ರದಾಯ ಮತ್ತು ನಮ್ಮ ರಾಜ್ಯದ ಒಂದು ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಉನ್ನತೀಕರಣವಾಗಿರ್ತಕ್ಕಂಥ ಅಂಶಗಳೇನೇನಿದ್ದಾವೆ ಅವೆಲ್ಲವುಗಳನ್ನ ನೆನಪು ಮಾಡಿಕೊಳ್ತಕ್ಕಂಥ ದಿನ. ನಮಗೆಲ್ಲರಿಗೂ ಗೊತ್ತಿದೆ, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಐವತ್ತಾರು ನವೆಂಬರ್ ಒಂದರಂದು ಒಂದು ಮೈಸೂರು ರಾಜ್ಯ ಉದಯ ಆಯಿತು. ಅದಕ್ಕಿಂತ ಪೂರ್ವದಲ್ಲಿ ರಾಜ್ಯ ಬೇರೆ ಬೇರೆ ಕಡೆ ಹರಿದು ಹಂಚಿ ಹೋಗಿತ್ತು. ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಹಳೆ ಮೈಸೂರು ಪ್ರಾಂತ್ಯ, ಈ ರೀತಿಯಲ್ಲಿ ಈ ಎಲ್ಲ ಪ್ರಾಂತ್ಯಗಳನ್ನ ಒಗ್ಗೂಡಿಸುವಂತಹ ಕೆಲಸವನ್ನ ಏಕೀಕರಣ, ರಾಜ್ಯದ ಏಕೀಕರಣದ ಒಂದು ಚಳುವಳಿಗಾರರು ಬಹಳ ಶ್ರಮವನ್ನ ಪಟ್ಟಿದ್ದಾರೆ. ಕನ್ನಡದ ಕುಲಪುರೋಹಿತರು ಅಂತ ಕರೀತಕ್ಕಂಥ ಆಲೂರು ವೆಂಕಟರಾಯರು ಅವರು ಬಹಳ ಮುಂಚೂಣಿಯಲ್ಲಿದ್ದು ಬಹಳಷ್ಟು ಶ್ರಮವಹಿಸಿ, ಅವರ ಜೊತೆಗೆ ಇನ್ನೂ ಅನೇಕರು ಶ್ರಮವಹಿಸಿ ನಮ್ಮ ರಾಜ್ಯದ ಉದಯಕ್ಕೆ ಕಾರಣ ಆದರು. ಆ ನಂತರ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾಗಿದ್ದಂತಹ ದೇವರಾಜ ಅರಸು ಅವರ ಕಾಲದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಕರ್ನಾಟಕ ಅನ್ನುವಂತಹ ಹೆಸರನ್ನ ಈ ಒಂದು ರಾಜ್ಯಕ್ಕೆ ಮರುನಾಮಕರಣವನ್ನ ಮಾಡಲಾಯಿತು. ಕಾರಣ ಇಷ್ಟೇ, ಮೈಸೂರು ಅನ್ನುವಂಥದ್ದು ಒಂದು ಪ್ರಾಂತ್ಯವಾಗಿದ್ದಂತಹ ಒಂದು ಇದರಲ್ಲಿ ಮೈಸೂರು, ಹಳೆ ಮೈಸೂರು ಅನ್ನುವಂಥದ್ದು ಇಡೀ ಕರ್ನಾಟಕವನ್ನ ಪ್ರತಿನಿಧಿಸೋದಿಲ್ಲ ಅನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಪ್ರಾಂತ್ಯಗಳನ್ನ ಒಂದು ಪ್ರತಿನಿಧಿಸ್ತಕ್ಕಂಥ ಕರ್ನಾಟಕ ಕರುನಾಡು. ಕರುನಾಡು ಅಂತ ಹೇಳಿದ್ರೆ ಕಪ್ಪು ಮಣ್ಣಿನ ನಾಡು ಅಂತಲೂ ಹೇಳಲಾಗುತ್ತೆ, ಎತ್ತರದ ನಾಡು ಅಂತಲೂ ಹೇಳಲಾಗುತ್ತೆ, ಮಹಾನಾಡು ಅಂತಲೂ ಹೇಳಲಾಗುತ್ತೆ. ಸೊ ಇಂತಹ ಒಂದು ಕರ್ನಾಟಕ ಅನ್ನುವಂತಹ ಹೆಸರನ್ನ ಪಡೆದಂತಹ ನಮ್ಮ ರಾಜ್ಯ ಏನಿದೆ ನಿಜಕ್ಕೂ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಒಂದು ರಾಜ್ಯ. ಈ ರಾಜ್ಯದಲ್ಲಿ ನಾವು ಹುಟ್ಟಿರ್ಲಿಕ್ಕೆ ನಾವು ಎಷ್ಟು ಸಂತೋಷವನ್ನ, ಅಭಿಮಾನವನ್ನ ಪಡಬೇಕಾಗುವಂಥದ್ದನ್ನು ನಾವೆಲ್ಲರೂ ಜ್ಞಾಪಿಸ್ಕೊಳ್ಳುವಂತಹ ದಿನ ಇವತ್ತು. ನಮಗೆಲ್ಲ ಗೊತ್ತಿದೆ, ಕರ್ನಾಟಕದ ಒಂದು ಇತಿಹಾಸವನ್ನ ನಾವು ಗಮನಿಸಿದ್ರೆ, ಯಾಕೆಂದ್ರೆ ಕರ್ನಾಟಕದ ಇತಿಹಾಸವನ್ನ ಅನೇಕ ಶಾಸನಗಳ ಮೂಲಕ, ಸಿಕ್ಕಿರ್ತಕ್ಕಂಥ ಅನೇಕ ನಾಣ್ಯಗಳ ಮೂಲಕ, ಜನಪದದ ಮೂಲಕ, ಸ್ಮಾರಕಗಳ ಮೂಲಕ ಕರ್ನಾಟಕದ ಒಂದು ಇತಿಹಾಸವನ್ನ ನಮ್ಮ ಚರಿತ್ರೆಕಾರರು ಶೋಧನೆಯನ್ನ ಮಾಡಿದ್ದಾರೆ. ಗಮನಿಸಿದ್ರೆ ಮೂರು ಸಾವಿರ ವರ್ಷಗಳಷ್ಟು ಇತಿಹಾಸವನ್ನ ನಮ್ಮ ರಾಜ್ಯಕ್ಕೆ ಇದೆ ಅನ್ನುವಂಥದ್ದು. ಚಿತ್ರದುರ್ಗದಲ್ಲಿ ಇರ್ತಕ್ಕಂಥ ಚಂದ್ರವಳ್ಳಿಯಲ್ಲಿ ಸಿಕ್ಕಂಥ ಒಂದು ಶಾಸನದಲ್ಲಿ ಮೂರು ಸಾವಿರ ವರ್ಷಗಳ ಇತಿಹಾಸದ ನಾವು ಕುರುಹನ್ನ ನಾವು ಕಾಣಬಹುದು ಅನ್ನುವಂಥದ್ದು. ಆ ನಂತರದಲ್ಲಿ ಬಹಳಷ್ಟು ಸುಸ್ಪಷ್ಟವಾಗಿ ಕರ್ನಾಟಕದ ಒಂದು ಆಳ್ವಿಕೆ ಮತ್ತು ಇಲ್ಲಿಯ ಒಂದು ಜನರ ಒಂದು ಐತಿಹ್ಯದ ಒಂದು ಆಡಳಿತದ ಒಂದು ರೂಪುರೇಷೆಗಳನ್ನ ನಾವು ಕ್ರಿಸ್ತ ಶಕ ಮೂರನೇ ಶತಮಾನದಿಂದ ಹೆಚ್ಚು ಸ್ಪಷ್ಟವಾಗಿ ನಾವು ಕಾಣಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು. ನಮ್ಮ ನಾಡನ್ನು ಆಳಿರ್ತಕ್ಕಂಥ ಬಹಳ ವಿಶಿಷ್ಟವಾದ ರಾಜ ಮನೆತ ಮನೆತನಗಳನ್ನು ನಾವು ನೋಡಿದ್ರೆ ನಮ್ಮ ರಾಜ್ಯದ ಹಿರಿಮೆಯನ್ನು ನಾವು ನೋಡಬಹುದಾಗಿರ್ತಕ್ಕಂಥದ್ದು. ಗಂಗರು ಇರಬಹುದು, ಮೊದಲು ಕದಂಬರು ಬನವಾಸಿಯಲ್ಲಿ ಏನು ಆಡಳಿತವನ್ನು ನಡೆಸಿದ್ರು. ಕರ್ನಾಟಕದ ಮೊದಲ ಒಂದು ದೊಡ್ಡ ರಾಜವಂಶ ಕದಂಬರು, ಗಂಗರು, ಚಾಲುಕ್ಯರು, ರಾಷ್ಟ್ರಕೂಟರು. ಸೊ ಈ ರೀತಿಯಲ್ಲಿ ವಿಜಯನಗರದ ಅರಸುಗಳು, ಅರಸುರವರು, ಮೈಸೂರಿನ ಒಡೆಯರವರು, ಎಲ್ಲರ ಒಂದು ಆಳ್ವಿಕೆಯನ್ನು ನಾವು ಗಮನಿಸಿದ್ರೆ, ಕರ್ನಾಟಕದ ಉದ್ದಗಲಕ್ಕೂ ನಾವು ಗಮನಿಸಿದ್ರೆ, ನಾವು ನಮ್ಮ ಕರ್ನಾಟಕ ಕರುನಾಡು ಏನಿದೆ ಎಷ್ಟು ಹೆಮ್ಮೆಯ ನಾಡು ಅನ್ನುವಂಥದ್ದು. ಹಂಪಿಯ ವೈಭೋಗವನ್ನ, ಅಲ್ಲಿಯ ಶಿಲ್ಪಕಲೆಯನ್ನ ಗಮನಿಸಿದ್ರೆ, ಬೇಲೂರು ಹಳೇಬೀಡಿನ ಶಿಲ್ಪಕಲೆಯನ್ನ ಗಮನಿಸಿದ್ರೆ, ಮತ್ತು ಕರ್ನಾಟಕದಲ್ಲಿ ಹರಿತಕ್ಕಂಥ ನದಿಗಳಿರಬಹುದು, ಕರ್ನಾಟಕದ ಒಂದು ಐದು ಹತ್ತು ಕಿಲೋಮೀಟರ್ಗಳಲ್ಲೂ ನಾವು ಗಮನಿಸಿದ್ರೆ ಅಲ್ಲಿಯ ಒಂದು ವಿಶಿಷ್ಟ ಸಂಸ್ಕೃತಿ, ಸಂಪ್ರದಾಯ, ಭಾಷೆಯ ಒಂದು ಶ್ರೀಮಂತಿಕೆ ಗೊತ್ತಾಗುತ್ತೆ. ಆದರೆ ಎಷ್ಟೋ ಸಾರಿ ನಮಗೆ ನಮ್ಮ ನಾಡಿನ ಬಗ್ಗೆ ಹೆಚ್ಚು ಅಭಿಮಾನ ನಮಗೆ ಇರ್ಲಿಕ್ಕೆ ಸಾಧ್ಯ ಆಗಲ್ಲ. ನಮ್ಮ ರಾಜ್ಯವನ್ನು ಬಿಟ್ಟು ದೂರ ಹೋದಾಗ ನಮ್ಗನ್ಸುತ್ತೆ, ಬೇರೆ ರಾಜ್ಯದಲ್ಲಿದ್ದಾಗ ನಮಗೆ ಕನ್ನಡ ಭಾಷೆ ನಮ್ಗೆ ಕಿವಿ ಬಿದ್ದಾಗ ನಾವು ಆ ಕಡೆ ತಿರುಗಿ ನೋಡ್ತೀವಿ, ಬೇರೆ ದೇಶಕ್ಕೆ ಹೋದಾಗ ನಮಗೆ ಖುಷಿ ಅನ್ಸುತ್ತೆ. ಆದ್ರೆ ಇಲ್ಲೇ ಇದ್ದಾಗ ನಾವು ಎಷ್ಟೋ ಸಾರಿ ನಮ್ಮ ಅಭಿಮಾನವನ್ನ ನಾವು ತೋರ್ಪಡಿಸುವುದನ್ನ ಎಲ್ಲೋ ಮರಿತೀವೇನೋ ಅನ್ಸುತ್ತೆ. ಈ ನಿಟ್ಟಿನಲ್ಲಿ ನಾವು ನೋಡಿದಾಗ ಕನ್ನಡ ನಾಡಿನ ಬಗ್ಗೆ ಹೆಮ್ಮೆ ಪಡುವಂತಹದ ಒಂದು ದಿನ ಏನಿದೆ ಇವತ್ತು ರಾಜ್ಯೋತ್ಸವದ ದಿನ, ಇವತ್ತು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ನಾವು ಮತ್ತೊಮ್ಮೆ ನಾವು ನಮ್ಮ ಒಂದು ಕರುನಾಡಿನ ಚರಿತ್ರೆಯನ್ನ, ಇತಿಹಾಸವನ್ನ, ಇಲ್ಲಿಯ ವೈಶಿಷ್ಟ್ಯತೆಯನ್ನ, ಇಲ್ಲಿಯ ಜನರ ವಿಷ ವೈಶಾಲ್ಯ, ಹೃದಯ ಹೃದಯ ವೈಶಾಲ್ಯವನ್ನ ನಾವೆಲ್ಲರೂ ಕೊಂಡಾಡಬೇಕಾಗಿರುವಂಥದ್ದು, ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು, ನಮ್ಮ ಕಿರಿಯರಿಗೆ ಇದನ್ನ ಅರ್ಥೈಸ್ಬೇಕಾಗಿರುವಂಥದ್ದು. ಯಾಕೆಂದ್ರೆ ಇವತ್ತು ಕನ್ನಡದ ಆತಂಕದ ಪರಿಸ್ಥಿತಿನೂ ಇದೆ. ಎಷ್ಟೋ ಸಾರಿ ಸ್ವಲ್ಪ ಕಿವಿ ಮೇಲೆ ಎಸ್ ವಿ ಮೆಡೋಸಲ್ಲಿ ಬೀಳುತ್ತೆ ನನಗೆ ಖುಷಿ ಅಂದ್ರೆ, ನಮ್ಮ ಒಂದು ವಸತಿ ಸಮುಚ್ಚಯ ಏನಿದೆ ನನಗೆ ತುಂಬಾ ಖುಷಿ ಇದೆ. ಯಾಕೆ ಅಂದ್ರೆ ಕನ್ನಡಿಗರು ನಾವೆಲ್ಲ ಬಹಳ ಜಾಸ್ತಿ ಇದ್ದೀವಿ, ಹೆಚ್ಚು ನನಗೆ ಗೊತ್ತಿರುವಂತೆ ಬಹಳ ಎಲ್ಲ ಕುಟುಂಬಗಳು ಹೆಚ್ಚು ಕನ್ನಡದವರೇ ಇದ್ದಾರೆ ಅಂತ ನನ್ನ ಭಾವನೆ. ಅದು ನನಗೆ ಹೆಚ್ಚು ಖುಷಿಯ ವಿಷಯ ಇದು.
ನಿಜಕ್ಕೂ ಜೊತೆಗೆ ಇಲ್ಲಿ ಕನ್ನಡ ಜಾಸ್ತಿ ಕೇಳಿದ್ರು ಮಧ್ಯ ಮಧ್ಯೆ ಇಂಗ್ಲೀಷು ಕೇಳಿಸ್ತೈತೆ, ತಪ್ಪೇನಿಲ್ಲ. ಆದರೆ ನನ್ನ ಮನವಿ ಇಷ್ಟೇ, ನಮ್ಮ ಕಿರಿಯ ಒಂದು ಯುವ ಜನಾಂಗ ಏನಿದೆ, ಎಳೆಯರೇನಿದ್ದಾರೆ, ನಮ್ಮ ಕನ್ನಡದ ರಥವನ್ನ ಎಳೆಯುವಂಥವ್ರು ಅವರೇನೆ, ಕರ್ನಾಟಕವನ್ನ ಮುನ್ನಡೆಸೋರು ಅವರೇನೆ ಮುಂದೆ. ಅವರಲ್ಲಿ ಕನ್ನಡ ಅಭಿಮಾನವನ್ನ, ಕನ್ನಡ ಮಾತುಗಳನ್ನ ಆಡುವುದನ್ನ, ಕನ್ನಡ ನಾಡಿನ ಬಗ್ಗೆ ಪರಿಚಯವನ್ನ, ಕನ್ನಡ ಕರ್ನಾಟಕ ಎಷ್ಟು ವಿಶ್ ವಿಸ್ತಾರವಾಗಿದೆ, ಅದರ ಸಂಸ್ಕೃತಿ ಎಷ್ಟಿದೆ, ಅಲ್ಲಿ ಇಲ್ಲಿ ಆಳಿರ್ತಕ್ಕಂಥ ರಾಜ ಮನೆತನಗಳ ಒಂದು ಪರಾಕ್ರಮ ಏನು, ಹಿರಿಮೆ ಏನು, ಇಲ್ಲಿ ಹರಿತಕ್ಕಂಥ ನದಿಗಳ ಎಷ್ಟು ಈ ಜನರಿಗೆ, ಕರುನಾಡಿನ ಜನರಿಗೆ ಅನುಕೂಲವನ್ನು ಮಾಡಿಕೊಟ್ಟಿದೆ, ಇದನ್ನ ನಾವು ತಿಳಿಸಿಕೊಡ್ಬೇಕಾಗಿದೆ ಮಕ್ಕಳಿಗೆ. ಜೊತೆಗೆ ಅವರ ಕನ್ನಡವನ್ನ ಅವರ ಹೃದಯದಲ್ಲಿ ಇಟ್ಕೊಳ್ಳುವಂತೆ ನಾವು ಅವರನ್ನ ಸಜ್ಜುಗೊಳಿಸ್ಬೇಕಾಗಿದೆ. ಹೇಗೆ ಸಜ್ಜುಗೊಳಿಸ್ಬೇಕು? ನಾವು ಕನ್ನಡವನ್ನು ಹೆಚ್ಚು ಮಾತನಾಡಬೇಕು. ಇಂಗ್ಲಿಷ್ ಮಾತಾಡೋದು ತಪ್ಪಲ್ಲ, ಬೇರೆ ಭಾಷೆ ಮಾತನಾಡೋದು ತಪ್ಪಲ್ಲ, ಕನ್ನಡವನ್ನ ಅವರು ಮಾತನಾಡೋದನ್ನ ನಾವು ಪ್ರೋತ್ಸಾಹಿಸುವಂಥದ್ದು. ಆದರೆ ಎಷ್ಟೋ ಸಾರಿ ಇಂಗ್ಲಿಷ್ನ ಮಾತನಾಡ್ತಾ ಮಾತನಾಡ್ತಾ ನಾವು ಎಲ್ಲಿ ಕಳೆದೋಗ್ತೀವೋ ಅಂತ ಭಯ ಆಗುತ್ತೆ. ಆದ್ರಿಂದ ಈ ಹೊತ್ತಲ್ಲಿ ನಾನು ನಿಮ್ಮನ್ನು ಸೇರ್ಕೊಂಡು, ನಮ್ಮೆಲ್ಲರನ್ನೂ ಸೇರ್ಕೊಂಡು ನಾವು ಸಂಕಲ್ಪ ಮಾಡ್ಬೇಕಾಗಿರೋದೇನು ಅಂತ ಹೇಳಿದ್ರೆ, ನಾವು ಕನ್ನಡವನ್ನ ಎಷ್ಟರ ಮಟ್ಟಿಗೆ ಮುಂದೆ ತೆಗೆದುಕೊಂಡು ಹೋಗ್ತೇವೆ. ಯಾಕೆ ಅಂತ ಹೇಳಿದ್ರೆ, ಮುಂದಿನ ಹಲವಾರು ವರ್ಷಗಳಲ್ಲಿ ಕನ್ನಡ ಕನ್ನಡದ ಆತಂಕವನ್ನ ನಮ್ಮ ಹೆಚ್ಚು ಏನು ಕನ್ನಡ ಇರುತ್ತಾ ಅನ್ನುವಂಥದ್ದು ಸಂಶಯ ಎಲ್ಲ ಇರುತ್ತೆ. ಆದರೆ ಕನ್ನಡ ಭಾಷೆಯ ಶಾಲೆಗಳು ಕಮ್ಮಿ ಆಗ್ತಾ ಇದೆ, ಕನ್ನಡ ಮಾತನಾಡ್ತಕ್ಕಂಥವ್ರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ನಾನು ಹೇಳಿದೆ ಹೃದಯ ವೈಶಾಲ್ಯ ಜಾಸ್ತಿ ಅಂತ, ಎಲ್ಲರನ್ನ ಸ್ವೀಕರಿಸ್ತಕ್ಕಂಥ ಗುಣ ನಮ್ಗೆ ಜಾಸ್ತಿ. ಆದರೆ ನಮ್ಮದನ್ನ ಮರೆಯುವಂಥದ್ದು ಸಹ ಎಲ್ಲೋ ಒಂದ್ ಕಡೆ ಆಗ್ತಾ ಇದೆಯಾ ಅನ್ನುವಂಥ ಆತಂಕ ಆಗುತ್ತೆ. ಈ ಹೊತ್ತಿನಲ್ಲಿ ನಾವು ಒಂದು ಪ್ರಶ್ನೆ ಮಾಡ್ಕೋಬೇಕಾಗಿರೋದು ಅಂದ್ರೆ, ಕನ್ನಡ ಪತ್ರಿಕೆಗಳು ನಮ್ಮ ಮನೆಗೆ ಬರುತ್ತಾ? ಬಂದ್ರೆ ಓದ್ತಾ ಇದೀವಾ? ಕನ್ನಡ ಪುಸ್ತಕಗಳನ್ನ ನಾವು ತೆಗೆದುಕೊಂಡಿದೀವಾ, ಖರೀದಿಸಿದೀವಾ, ಅದನ್ನ ಓದಿದೀವಾ? ಕನ್ನಡ ಚಲನಚಿತ್ರಗಳನ್ನ ನೋಡ್ತಾ ಇದೀವಾ? ಕನ್ನಡಿಗರಾಗಿ ಕನ್ನಡಿಗರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೇವಾ? ಇದನ್ನ ನಾವು ಪ್ರಶ್ನೆಯನ್ನ ಮಾಡ್ಕೋಬೇಕಾಗಿದೆ. ಇದು ಇಲ್ಲ ಅಂತ ಹೇಳಿದ್ರೆ ಕನ್ನಡದ ಪತ್ರಿಕೆ ನಮ್ಮ ಮನೆಗೆ ಬಂದ್ರೆ ನನ್ನ ನಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಓದಲಿಕ್ಕೆ ಸಾಧ್ಯ ಇದೆ. ಪುಸ್ತಕವನ್ನ ನಾನು ಓದಿದ್ರೆ ನಮ್ಮ ಮಕ್ಕಳು ಓದಲಿಕ್ಕೆ ಸಾಧ್ಯ ಇದೆ. ಈ ಸಂಸ್ಕೃತಿ ಏನಿದೆ ಅದು ನಾವೇ ಬೆಳೆಸುವಂಥದ್ದು. ಈ ದಿನ ಆ ಸಂಕಲ್ಪವನ್ನು ನಾವು ಮಾಡುವಂತಹ ದಿನ. ಈ ಒಂದು ದೃಷ್ಟಿಯಲ್ಲಿ ನಾವೆಲ್ಲರೂ ಸಹ ಈ ಈ ಕಡೆಗೆ ನಾವು ಆಲೋಚನೆಯನ್ನ ಮಾಡೋಣ. ಇನ್ನೂ ಒಂದು ನನಗನ್ಸ್ತಕ್ಕಂಥದ್ದು, ಕನ್ನಡದ ಗ್ರಂಥಾಲಯವನ್ನು ಏನಾದರೂ ನಾವು ಮಾಡ್ಬೋದಾ ಚಿಕ್ಕದಾಗಿ? ಇಲ್ಲಿ ಒಂದು ಚಿಕ್ಕದಾದ ಒಂದು ಗ್ರಂಥಾಲಯವನ್ನು ನಾವು ಮಾಡಿದ್ರೆ ನಮ್ಮ ಎಸ್ ವಿ ಮೆಡೋಸ್ ಅಸೋಸಿಯೇಷನ್ಗೆ ಆ ಒಂದು ಗ್ರಂಥಾಲಯವನ್ನ ನಾವು ನಾವೇ ಮಾಡುವಂಥದ್ದೇನಿಲ್ಲ.
ಒಂದು ನಮ್ಮ ಏನು ಕ್ಲಬ್ ಹೌಸ್ ಇದೆಯಲ್ಲ, ಅಲ್ಲಿ ಒಂದು ಚಿಕ್ಕದಾದ ಒಂದು ಇದರಲ್ಲಿ ನಾವು ಗ್ರಂಥಾಲಯವನ್ನು ಮಾಡಿದ್ರೆ ಪುಸ್ತಕಗಳನ್ನು ತೆಗೆದುಕೊಂಡು ಹೋಗಿ ಅದನ್ನು ಓದಿ ಒಂದು ಹದಿನೈದು ದಿವಸಕ್ಕೋ ತಿಂಗಳಿಗೊಮ್ಮೆಯೋ ಒಂದು ಸಣ್ಣ ಸಭೆಯನ್ನ ಮಾಡಿ ಓದಿದಂತಹ ಪುಸ್ತಕದ ಬಗ್ಗೆ ಇದೇ ತರ ಆಸಕ್ತಿಯಿಂದ ಹಂಚಿಕೊಂಡ್ರೆ ನಮ್ಮ ಕಿರಿಯ ಮಕ್ಕಳಿಗೇನಿದೆ, ನಮ್ಮ ಯುವಕರು ನಮ್ಮ ಮಕ್ಕಳಿಗೆ ಕನ್ನಡದ ಬಗ್ಗೆ ಅವರು ಆಸೆ ಬರುತ್ತೆ. ಅವರು ಸಹ ಒಂದು ಪುಸ್ತಕ ಓದಲಿಕ್ಕೆ ನಾವು ಪ್ರೇರಣೆಯನ್ನ ಕೊಡಬಹುದು. ಆ ಕೆಲಸವನ್ನು ನಾವು ಮಾಡಬಹುದು ಅಂತ ನನಗನ್ಸುತ್ತೆ. ಎರಡನೇದಾಗಿ, ನೀವೆಲ್ಲರೂ ಇವತ್ತು ಸ್ಪರ್ಧೆಗಳನ್ನ ಮಾಡಿ ಏನೋ ಬಹಳಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲರೂ ನಾವೆಲ್ಲ ಮಾಡಿದ್ದೀರ, ನೀವೆಲ್ಲ ನಾನು ಗಮನಿಸಿದ್ದೀನಿ. ಕನ್ನಡದ ಬಗ್ಗೆನೂ ಸಹ ಸ್ಪರ್ಧೆಗಳನ್ನ ಮಾಡಲಿಕ್ಕೆ ಅವಕಾಶ ಇತ್ತು ಅಥವಾ ಮಾಡಿದ್ದೀರೇನೋ ಅಂತ ಅನ್ಸುತ್ತೆ ನನಗೆ, ನೋಡಿದ್ರೆ ಗೊತ್ತಾಗುತ್ತೆ. ಮಾಡಲಿಲ್ಲ ಅಂದ್ರೆ ಮುಂದಿನ ವರ್ಷ ಅದನ್ನ ಮಾಡುವಂತೆ ಮಾಡಬಹುದು. ಎಂತಹ ಸ್ಪರ್ಧೆಗಳು ಅಂತ ಹೇಳಿದ್ರೆ, ಕನ್ನಡವನ್ನೇ ಮಾತನಾಡುವಂತಹ ಇಂಗ್ಲಿಷ್ ಪದಗಳನ್ನ ಕಡಿಮೆ ಬಳಸಿ ಕನ್ನಡವನ್ನ ಎರಡು ನಿಮಿಷ ಮೂರು ನಿಮಿಷ ನಮ್ಮ ಮಕ್ಕಳು ಮಾತನಾಡುವಂತಹ ಸ್ಪರ್ಧೆ, ಅದನ್ನ ನಾವು ಮಾಡಬಹುದು. ಯಾರು ಹೆಚ್ಚು ಕನ್ನಡ ಪದಗಳನ್ನ ಬಳಸ್ತಾರೆ ಅವರು ವಿಜೇತರು, ಆ ತರದ ಸ್ಪರ್ಧೆಯಲ್ಲಿ. ಎರಡನೇದು ಆಶು ಭಾಷಣ ಸ್ಪರ್ಧೆ, ಪಿಕ್ ಅಂಡ್ ಸ್ಪೀಕ್ ಅಂತೀವಿ. ಕೆಲವು ವಿಷಯಗಳನ್ನ ಹಾಕಿರುವಂಥದ್ದು, ಅದನ್ನ ತಗೊಂಡು ಮಕ್ಕಳು ಮಾತನಾಡುವಂಥದ್ದು ಕನ್ನಡದಲ್ಲಿ. ಮೂರನೇದು ಕನ್ನಡ ಗಾಯನ ಸ್ಪರ್ಧೆಗಳು, ಕನ್ನಡದ ಹಾಡುಗಳನ್ನ, ಕನ್ನಡ ನಾಡಿನ ಹಿರಿಮೆಯನ್ನ ಗರಿಮೆಯನ್ನ ಸಾರುವಂತಹ ಹಾಡುಗಳನ್ನ ಹಾಡುವಂತಹ ಸ್ಪರ್ಧೆಗಳು. ಇಂತಹವುಗಳನ್ನ ನಾವು ಆಲೋಚನೆಯನ್ನ ಮಾಡಿದ್ರೆ ಕನ್ನಡದ ಕಂಪು ಏನಂತೆ, ಕನ್ನಡದ ಒಂದು ಘಮ ಏನಿದೆ ಅದು ಹರಡುತ್ತೆ ಅನ್ನುವಂಥದ್ದು. ಆ ಹರಡಲಿಕ್ಕೆ ಇದೊಂದು ವೇದಿಕೆ ಆಗ್ಬೇಕು. ಅಫ್ಕೋರ್ಸ್ ಎಲ್ಲರಿಗೂ ತುಂಬಾ ಇಷ್ಟ ಏನು ಹಾಡು, ನೃತ್ಯ ಎಲ್ಲರಿಗೂ ಮುದ ಕೊಡುತ್ತೆ, ಸಂತೋಷ ಕೊಡುತ್ತೆ. ಇವತ್ತು ಶಾಲಾ ವಾರ್ಷಿಕೋತ್ಸವಕ್ಕೆ ಹೋಗಿ ಅವೇ ಜಾಸ್ತಿ ಇರುತ್ತೆ, ನೃತ್ಯನೇ ಜಾಸ್ತಿ ಇರುತ್ತೆ. ಸೊ ಆ ನೃತ್ಯಗಳ ಜೊತೆ ನಮ್ಮ ಸಂಸ್ಕೃತಿ ಏನು, ಆ ಸಂಸ್ಕೃತಿಯನ್ನ, ನಾಡಿನ ಶ್ರೀಮಂತಿಕೆಯನ್ನ ಪ್ರತಿಬಿಂಬಿಸುವಂತಹ ಕಾರ್ಯಕ್ರಮಗಳನ್ನ, ಯಾಕೆ ಅಂದ್ರೆ ಅವುಗಳನ್ನ ಬಿಡ್ತಾ ಹೋದಂತೆ ನಮ್ಮ ಒಂದು ಇತಿಹಾಸನೇ ಮರ್ತೋಗುತ್ತೆ ನಮ್ಗೆ. ನಾವು ಏನಾಗಿದ್ದೀವಿ, ನಾವು ಕನ್ನಡ ನಾಡಿನ ಜನರು ಅಂದ್ರೆ ಯಾರು, ಕನ್ನಡ ನಾಡಿನ ವೀರಪುತ್ರರು ಅಂದ್ರೆ ಯಾರು, ನಮ್ಮ ಸಂಸ್ಕೃತಿ ಏನು ಮರ್ತೇ ಹೋಗ್ಬಿಡುತ್ತೆ ನಮ್ಗೆ ಇನ್ನು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಆದ್ರೆ. ಯಾಕಂದ್ರೆ ಶಾಲೆಗಳು ಮಾಡ್ತಾ ಇಲ್ಲ ಅದನ್ನ. ಯಾವುದೋ ವಾರ್ಷಿಕೋತ್ಸವದಲ್ಲಿ ನೋಡಿ ಸುಮ್ಮನೆ ಯಾವುದೋ ಒಂದು ಹಾಡಿಗೆ ನೃತ್ಯವನ್ನ ಮಾಡಿಸಿ ಬೇರೆ ಪೋಷಕರಿಗೂ ಅದೇ ಬೇಕು, ಅಲ್ಲಿಗೆ ಅದು ಮುಗಿದೋಗುತ್ತೆ, ಖುಷಿ ಪಡ್ತಾರೆ ಮಕ್ಕಳು, ನೃತ್ಯ ಮಾಡ್ತಾರೆ. ಅದರ ಜೊತೆಗೆ ನಾವು ಬೇಡಿಕೆಯನ್ನ ಸೃಷ್ಟಿ ಮಾಡುವಂತಹ ಒಂದು ನಿಟ್ಟಿನಲ್ಲಿ ನಾವು ಅದನ್ನ ಮಾಡಬಹುದಾ ಅನ್ನುವಂತಹ ಚಿಂತನೆಗಳನ್ನ ನಿಮ್ಮಲ್ಲಿ ನಾನು ಹಾಕ್ತಾ, ಈ ಒಂದು ಹೊತ್ತಿನಲ್ಲಿ ನಾನು ಇಲ್ಲಿ ನನಗೆ ಇಲ್ಲಿ ಎರಡು ಮಾತನಾಡಲಿಕ್ಕೆ ಬಹಳ ಸವಾಲಿಂದು, ಮಕ್ಕಳೆಲ್ಲ ಬಹಳ ಅವರ ಅವರ ನೃತ್ಯಕ್ಕೆ ತಾವುಗಳು ಭಾಷಣ ಅಂದ್ರೆ ಎಲ್ಲರಿಗೂ ಸಹ ಸ್ವಲ್ಪ ಬೋರ್ ಹೊಡ್ಸೋದೆ, ನಾನು ಬೋರ್ ಹೊಡ್ಸಿದ್ದೀನಿ ಗೊತ್ತಿಲ್ಲ. ಆದ್ರಿಂದ ನಾನು ಎರಡು ವಿಷ ಕೆಲವು ವಿಷಯಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನನಗೆ ಅವಕಾಶ ಆಯಿತು. ಇವತ್ತು ನನ್ನನ್ನು ಇಲ್ಲಿ ಕರೆದು ಆ, ವಾಲಿ ಸರ್ ಅವರು ಇದು ಕೇಳಿದ್ರು, ನಿಮ್ಮ ಬಯೋಡೇಟಾ ಕೊಡಿ ಅಂತ. ನಾನು ಸಂಕ್ಷಿಪ್ತವಾಗಿರೋ ಒಂದು ರೆಡಿ ಇರೋವಂಥದ್ದು, ಸಿದ್ಧವಾಗಿರುವಂಥದ್ದನ್ನ ಕಳಿಸ್ದೆ. ಅವರು ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು ಬಹಳ ಹೇಳಿದಾರೆ ಅವರು. ಅಷ್ಟೊಂದೇನು ಇಲ್ಲ, ನಾನು ಸಾಮಾನ್ಯವಾಗಿ ಎಲ್ಲರೂ ಮಾಡೋ ಕೆಲಸಗಳನ್ನ ನಾನು ಮಾಡಿರೋಂಥದ್ದು. ನಿಮ್ಮ ಜೊತೆ ಇವತ್ತು ನಾನು ಒಂದೆರಡು ಮಾತುಗಳನ್ನ ನಾನು ಆ, ಹಾಡ್ ಹಾಡ್ಲಿಕ್ಕೆ, ನನ್ನ ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಆಯಿತು. ಇನ್ನು ಮತ್ತೆ ಮತ್ತೆ ಈ ರೀತಿಯಲ್ಲಿ ಸೇರೋಣ, ನಾವು ಕನ್ನಡದ ವಿಚಾರಗಳನ್ನು ಹೆಚ್ಚು ಹಂಚ್ಕೊಳ್ಳೋಣ. ನವೆಂಬರ್ ಕನ್ನಡಿಗರಾಗದಲ್ಲೇ ನಾವು ವರ್ಷ ಪೂರ್ತಿ ಕನ್ನಡಿಗರಾಗೋಣ ಅಂತ ಹೇಳ್ತಾ, ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಕೈ ಜೋಡಿಸ್ತೀರಾ ಅಂತೇಳಿ ಎಲ್ಲರಿಗೂ ಸಹ ನಾನು ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಕ- ಕನ್ನಡ, ಜೈ ಭುವನೇಶ್ವರಿ ದೇವಿ, ಸಿರಿಗನ್ನಡಂಬ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.